ತಿಂದಿದ್ದೀನಾ?
ಲೇ ಯಾಕ ಅಂತ ಇದು ಕಲ್ಲಂಗಡಿ ಹಣ್ಣು ಅಂತ ಹೇಳು.
ಏ ಅಲ್ಲ, ನಾನ್ ನಾನ್ ಎಲ್ಲಾರ್ಗೂ ಗೊತ್ತು ಕಲ್ಲಂಗಡಿ ಹಣ್ಣು ಅಂತ.
ಹ್ಮ್
ಅದು ಒಂದ್ ಯೂನಿಕ್ ಆಗಿ ಏನಾದ್ರು ಒಂದ್ ಮಾಡ್ಬೇಕಂತ ಅಂದ್ರೆ ಮಳೇಲಿ ಕುತ್ಕೊಂಡು ಎಡಿಟ್ ಮಾಡ್ತಾ ಇರೋ ವ್ಯಕ್ತಿ ನಾನೇ. ಗೈಸ್, ಯಾಕೋ ಮಳೆ ನಿಲ್ಲ ತರ ಕಾಣಿಸ್ತಾ ಇಲ್ಲ. ಹೆವಿ ಆಟ ಆಡ್ತಾ ನನ್ಗೆ ಕೆಲ್ಸ ಮಾಡಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ಮಾಡಿ ಅಣ್ಣ, ಮಾತಾಡಿ ಮಾತಾಡಿ.
ಬೇಡ ಅಣ್ಣ, ಬೇಡ, ದಯವಿಟ್ಟು ಬೇಡ, ಬೇಡ ಬೇಡ ಅಣ್ಣ.
ಸೊ ಆ ಕ್ಲಿಪ್ಪಲ್ಲಿ ಏನಾಯ್ತಂತ ಅವರ ಅವ್ರಿಗೆ ಹೊಡೆದ್ರಲ್ವಾ ನೀವು?
ಏ ಏ ಏಯ್ ಸುಮ್ಮನೆ ಇದ್ರೆ ಸರಿ ಅಲ್ಲ,
ಬಾ, ಹೆಂಗೆ ಅಮ್ಮ ನೀನ್ ಮಾಡಿದ್ದು? ಬಾ, ಆಯ್ತು ಹೊಡೆದು.
ಸುಮ್ಮನೆ ಇರೋ.
ಸರಿ, ಹಂಗೆ ಇಲ್ಲಿ ಪಕ್ಕ ತೋರ್ಸು,
ನೋಡು,
ಇಲ್ಲ ಇಲ್ಲ,
ಎಲ್ಲಿ ತೋರ್ಸು.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹಂಗ್ ಅಂತ ನನಗೆ ಹಂಗ್ ಅಂತ ನನಗೆ ಹಂಗ್ ಅಂತ ನನಗೆ.
ಹೊಡ್ದಾಕ್ಬಿಡ್ತೀನಿ.
ಆ ಏನ್ ಕುಡಿತೀಯಾ?
ಸುಮ್ಮನೆ ಇದ್ರೆ ಸರಿ. ಐಟಮ್ಗಳು ಏನೇನಿಲ್ಲ ನೋಡಲ್ಲಿ.
ಏನ್ ಕುಡಿತೀಯಾ? ಏನ್ ನಿಮ್ಮ ಅಪ್ಪಂದೇನಾದ್ರು ತಿಂದಿದೀನಾ?
ಲೇ ಯಾಕ
ಏ ಏ ನಕ್ಕಿರ್ಚ್ಕೋತಿಯಲ್ಲ ಏಕೆ?
ನಮ್ಮ ಅಪ್ಪನ ಬರಕ್ ನೀನ್ ಯಾವ ಅಂತಯ್ಯ?
ಗೈಸ್, ಔಟ್ ಸೈಡ್ ಹೊಂಟಿದೀವಿ. ಸೊ ಸೊ ಅಂತೆ, ಸೊ ಮಾತಿಗೆ ಮುಂಚೆ ಸೊ ಸೊ ಗೈಸ್ ಹೊರಗಡೆ ಹೊಂಟಿದೀವಿ. ಯಾ ಗೈಸ್, ಅಮ್ಗುಡು ಮುಗು ಅಮಾಯ್ ಡುಮಾಯ್. ಯಾ
ನನಗಂತೂ ನನಗಂತೂ ಈ ಜೀವನವೇ.
ಯಾ
ಯಾಕ ಸುಮ್ಮನೆ ಇರ.
ಏನ್ ಸುಮ್ನೆ ಇರೋ, ಏನ್ ಸುಮ್ನೆ ಇರೋ. ಇವೆಲ್ಲ ಇಟ್ಕೋಬೇಡ ನನ್ನ ಹತ್ರ.
ಯವ್ವ, ಇಲ್ಲೋಡು
ಏನು
ಓಪನ್.
You the farm, welcome to my another vlog, guys.
ಅಪ್ಪ
ಅಪ್ಪ ಏನಾಗೈತಿ, ಇವತ್ತು ನಾವು ಇದ್ರದ್ದು ಕಾಂಪಿಟೇಷನ್ ಮಾಡ್ತಾ ಇದೀವಿ. ಇವ್ರು ಫಸ್ಟ್ ತಿಂತಾರೋ ಇಲ್ಲ ನಾನ್ ನಾನ್ ಎಲ್ಲಾರ್ಗೂ ಗೊತ್ತು ಕಲ್ಲಂಗಡಿ ಹಣ್ಣು ಅಂತ.
ಇದಿದು ಅಂತ ಅಂದ್ರೆ ಇದು ಕಲ್ಲಂಗಡಿ ಹಣ್ಣು ಅಂತ ಹೇಳು.
ಅದು
ಹ್ಮ್ ಅದೇನಾದ್ರೂ ಕೊಡು, ಅದೇನಾದ್ರೂ ಇಕ್ಕು ಇದು ಅಡ್ಡಕ್ಕೆ.
ಮಾಡೋಣ, ಬೇಗ ಬೇಗ ಹಚ್ಕೊಡು.
ನಿಮ್ಮ ಅಪ್ಪ ಬರ್ತಾನ ಇಲ್ಲಿ ತೊಳೆಯಕ್ಕೆ ತಟ್ಟೆನಾ? ಓ, ಒಂದ್ ತಗೊಳ್ಳೋದು ಹದ್ನಾರು ತಗೋತಾನ ಹಂಗೆ.
ನಿಮ್ಮಪ್ಪನ್ ಕರ್ಸ್ಕೋ. ಏನ್ ಇವಾಗ ಏನ್ ಇವಾಗ ಏನು?
ಏನು
ಏಯ್, ನಮ್ಮ ಹತ್ರ ಇಟ್ಕೋಬೇಡ್ರಿ, ಗೊತ್ತು ತಾನೆ ಯಾರು ಅಂತ.
ಕತ್ತೆ ಮೇಸವನು,
ಸಿಪ್ಪೆ ಸಿಪ್ಪೆ ಸಮೇತ ತಿಂತಿರಲ್ಲ, ಏನ್ ಅನ್ಸಲ್ವಾ?
ಕತ್ತೆ ಮೇಸವನು, ಕತ್ತೆ.
ಕಣ್ಣು ಊರಾಗ್ಲ ಬಿಡು, ನೋಡೋಣ ಹೆಂಗ್ ಕಾಣಿಸ್ತೀಯ ಅಂತ.
ಹೋಗ್ಲಾ ಮುದೇವಿ.
ತಗೋ ಮೂದೇವಿ. ಗೈಸ್, ಈ ಚಾಲೆಂಜ್ ಅಲ್ಲಿ ನಾನೇ ಗೆಲ್ಲೋದು. ಯಾಕಂತ ಅಂದ್ರೆ ಸೆಕೆಂಡ್ ಯಾರು ಬರ್ತಾರೋ ಅವರೇ ವಿನ್ನರ್ ಅಂತ ಅನೌನ್ಸ್ ಮಾಡ್ಬಿಟ್ಟಿದೀನಿ. ಹಾ, ಅದಕ್ಕೆ ನಾನೇ ವಿನ್ ಆಗೋದು. Hundred out of hundred.
cut ಮಾಡ. ಯಾರು ಎಷ್ಟು ತಿಂತೀವಿ ಅಂತ ಚಾಲೆಂಜು.
ನೀನೇ ಬಿಡು, ಅಲ್ಲ ನಾನೇ ಬಿಡು. ಯಾಕೆ ತಲೆಗೆಡ್ಸ್ಕೊತೀಯ?
ಯಾರು ಎಷ್ಟು ಹಣ್ಣು ತಿಂತೀವಿ ಅಂತ.
ಯಾರು ಎಷ್ಟು ಪೀಸ್ ಹಣ್ಣು ತಿಂತಾರೆ ಅಂತ.
ಹ್ಞೂ, ತಪ್ಪ ಬೇರೆ ಐತೆ.
ಹ್ಮ್ ಇದೇ ಖುಷಿಗೆ ನನ್ನ ಫೋನ್ ಟೆಂಪರ್ ಗ್ಲಾಸ್ ಹಾಕ್ಸ್ಕೊಟ್ಬಿಡು.
ಹ್ಞೂ, ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಿಮ್ಮಪ್ಪನ ಹತ್ರ ಇಸ್ಕವ, ರಂಗನ ಹತ್ರ,
ನಮ್ಮ ಅಪ್ಪನ ಹತ್ರ ಯಾಕೆ ಹೋಯ್ತೀಯ?
ರಂಗ ರಂಗನ ಹತ್ರ ಇಸ್ಕವ.
ಹ್ಞೂ,
ತಾತ ಏನು ತಾತ,
ನಿಮ್ಮ ತಾತ ಅವನಲ್ಲ ಕುಂಟ, ಹೋಗ ಅವನ ಹತ್ರ ಇಸ್ಕೊ.
ತಪ್ಪಾಗೋಯ್ತು ತಾತ.
ನಮ್ಮಪ್ಪನ ಹತ್ರ ಯಾಕೆ ಹೋಯ್ತೀಯ? ಅಯ್ಯಯ್ಯೋ ಅಯ್ಯೋ.
ತಿನ್ಬೇಕು.
ನಿಜವಾಗ್ಲೂ ಇದು ಒಂಬತ್ತು ಪೀಸ್ ಆಯ್ತಾ?
ಹಾ.
ಒಂದ್ ಕಮ್ಮಿ ಐತೆ.
ಇಲ್ಲ ನೋಡು.
ಹ್ಮ್.
ಹಾ, ತಿನ್ನ.
ಎಷ್ಟು ಟೈಮಿಂಗ್ಸ್ ಹೇಳಿಲ್ಲ?
ಟೈಮಿಂಗ್ಸ್ ಯಾರು ಫಸ್ಟ್ ತಿಂತಾರೋ ಅವ್ರು ವಿನ್ನರ್.
ನಿಂಗೆ ತಿನ್ನೋಕೆ ಇಲ್ಲ ಆಯ್ತಾಯ್ತು.
ಇಲ್ಲಿ ಹಿಂಗನ್ನು
ನೀನ್ ಮಾತ್ರ ನೀಟಾಗಿ ತಿಂತಾ ಇದೀಯಾ?
ನೀರು ತಿನ್ನು ಯಾರು ಬೇಡ ಅಂದ್ರು.
ಹಾ, ಲಟ್ಟೆ ಮಾಮ, ನಂದು ಇಲ್ಲಿ ನೋಡು, ನಿಂದು ಅದೊಂದಪ್ಪ, ನಂದು ಎರಡು ದಪ್ಪ. ಇಲ್ಲ, ಅಲ್ಲಿ ನೋಡು, ಒಂದು ಎರಡು ಮೂರು. ಐನೂರು ಐನೂರು ರೂಪಾಯಿ ಬೇಕು, ಐನೂರು ಐನೂರು ರೂಪಾಯಿ ಬೇಕು. ಯಾರು ಮಾಡ್ತಿದ್ದಾರೋ? ಕಟ್ಟು, ಹತ್ತು ಸಾವಿರ ಬೇಕು. ಇಲ್ಲ, ಸ್ಪಾಟಲ್ಲಿ ಕೊಟ್ಬಿಡು. ಅಲ್ಲ, ಹಂಗೆ. ಹಾ, ಲಟ್ಟೆ ಮಾಮ, ತಗೊಳ್ಳಿ, ಬಂದ್ಬಿಡು. ಅವ್ರ ಪ್ಲೇಟ್ ಅವ್ರವ್ರ ಅಷ್ಟೇ. ರು ರು.
ಗೈಸ್, ನಾನೇ ವಿನ್ನರ್. ಹಾ, ನನ್ ಜೊತೆ ಕಾಂಪಿಟೇಷನ್ ಮಾಡಿ ಹೆಂಗ ಅನ್ಸ್ತು? ಹಾ,
ಹ್ಮ್ ನಿನ್ ಜೊತೆ ಕಾಂಪಿಟೇಷನ್ ಮಾಡಿದ್ಕೆ ನನಗೆ ಏನ್ ಮಾತಾಡ್ಬೇಕು ಅಂತಾರೆ ಬರ್ತಾ ಇಲ್ಲ.
ಯಾಕೆ? ಹಾ, ನಿನ್ ಮಗ ಗೆದ್ದವನೇ ಐನೂರು ರೂಪಾಯಿ ಕೊಟ್ಬಿಟ್ಟಿದೆ ಖುಷಿಗೆ.
ಏ ಯಾಕೆ ಕೊಡೋಣ ಐನೂರು ರೂಪಾಯಿ?
ಗೆದ್ದಿಲ್ವಾ?
ಓ ನೀನೇನ್ ಹೇಳಿದ್ದ ಐನೂರು ರೂಪಾಯಿ?
ಏನಂತ? ಮಧ್ಯದಲ್ಲಿ ರೂಲ್ಸ್ ಬಂತ, ಏನು ಮಾಡಕ್ಕಾಗಲ್ಲ.
ಅವೆಲ್ಲ ಇಲ್ಲ, ನಾನು ಚಾಕ ಕೊಡು ಅಂತ ಕೇಳಿದೆ, ಕೊಟ್ಟ ನೀನು.
ಇತ್ತೆತ್ಕೋಬೇಕಿತ್ತು. ಗೈಸ್, ನಾನೇ ಗೆದ್ಬಿಟ್ಟೆ ಗೈಸ್.
ಹಲೋ,
ಅವರೇ ಗೆದ್ದಿದ್ದು ಹೇಳ್ಬೇಕಂತ ಅಂದ್ರೆ ನಂದು ದಪ್ಪ ತಪ್ಪುದ್ ಹಾಕ್ಬಿಟ್ಟಿದ್ದೆ, ಹೋಗ್ಲಿ ಪಾಪ. ನಾನೇ ದಪ್ಪ ತಪ್ಪುದ್ ಹಾಕ್ಬಿಟ್ಟಿದ್ದೆ ಬಿಡಿ ಗೈಸ್, ಹೋಗ್ಲಿ ಪಾಪ. ಏನೋ ತಿನ್ಲಿ, ಚೆನ್ನಾಗಿ ತಿನ್ಲಿ ನಮ್ಮಮ್ಮ, ನಮ್ಮಮ್ಮ ಚೆನ್ನಾಗಿ ತಿನ್ಲಿ, ಚೆನ್ನಾಗಿ ತಿನ್ಲಿ ನಮ್ಮಮ್ಮ ಅನ್ಕೊಂಡ್ ಕಾಂಪಿಟೇಷನ್ ಮಾಡಿದೆ.
ಕಲ್ಲಂಗಡಿ ಹಣ್ಣು ಫೇವ್ರೇಟು.
ಹಾ, ನೋಡಿದ್ರೆ ಸೋತೋಗ್ಬಿಟ್ಟಲ್ಲ, ಏನ್ ಅನ್ಸಲ್ವಾ?
ಅಲ್ಲ, ಎಷ್ಟೆಷ್ಟು ದಪ್ಪ ಹಾಕಿದ್ದೆ ನನಗೆ.
ಎಷ್ಟು ತಪ್ಪಾಗ್ತಾರೆ
ನಾನ್ ತಿಂತೀನಿ ಬಿಡು ಕಲ್ಲಂಗಡಿ ಹಣ್ಣು, ನನ್ಗೆ ಇಷ್ಟ ಅಲ್ವಾ ಅನ್ಕೊಂಡೆ, ಹೊಟ್ಟೆ ತುಂಬೋಯ್ತು.
ಮತ್ತೆ. ಯಾಕೆ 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 ತಿನ್ಲಿಲ್ಲ? ಹೋಗ್ಲಿ ಬಿಡು. ಗೈಸ್,
ಹಲೋ,
ಕಾಂಪಿಟೇಷನ್ ಏನೋ ಮುಗೀತು. ಸೊ ಕೆಲ್ಸಕ್ಕೂ ಸೋ ಅಂತೆ.
ಯಾಕೆ ಮಾಡಿದೆ?
ಹ್ಮ್ ಮಾತಿಗೆ ಮುಂಚೆ ಸೋ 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 ಅಂತ ಬರುತ್ತೆ ನನ್ನ ಬಾಯಿಲಿ. ಅದು ನಿಲ್ಸ್ಬೇಕು ಅಂದ್ರೆ ಏನ್ ಮಾಡ್ಬೇಕಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನನ್ ಕೆಲ್ಸಕ್ಕೆ ಹೋಗಕ್ ಟೈಮ್ ಆಯ್ತು, ನಿಮ್ಗೆ ಆಮೇಲೆ ಸಿಗ್ತೀನಿ, ಬಾಯ್.
ಹೌದೇನ್ ಬಾ ಮನೆ ಕಡೆ.
ಬರ್ತೈತೆ. ಒಂದ್ ಯೂನಿಕ್ ಆಗಿ ಏನಾದ್ರು ಒಂದ್ ಮಾಡ್ಬೇಕಂತ ಅಂದ್ರೆ ಮಳೇಲಿ ಕುತ್ಕೊಂಡು ಎಡಿಟ್ ಮಾಡ್ತಾ ಇರೋ ವ್ಯಕ್ತಿ ನಾನೇ. ಲೋಡ್ ಬೇರೆ ಹಾಕೋ ಬಂದಿದೀನಿ ಗೈಸ್, ಮಳೆ ಜೋರಾಗೋಯ್ತು, ಏನ್ ಮಾಡ್ಲಿ? ಹಾ, ಯಾಕೋ ಟೈಮ್ ಗೈಸ್, ಯಾಕೋ ಮಳೆ ನಿಲ್ಲೋ ತರ ಕಾಣಿಸ್ತಾ ಇಲ್ಲ, ಹೆವಿ ಆಟ ಆಡ್ತೈತೆ ನನ್ಗೆ, ಕೆಲ್ಸ ಮಾಡಕ್ಕೆ ಬಿಡ್ತಾ ಇಲ್ಲ. ಇನ್ನ ಯಾವಾಗ ಮಳೆ ನಿಲ್ಲುತ್ತೋ ಗೊತ್ತಿಲ್ಲ. ಅಲ್ಲಿದ್ದೆ ಕಮ್ಮಿ ಆಯ್ತು ಅಂತ ಇಲ್ಲಿ ಬಂದೆ, ಇನ್ನ ಜೋ ಜಾಸ್ತಿ ಆಗೋಯ್ತು ಮಳೆ. ಓ, ಯಾವಾಗ ನಾನ್ ಮುಗಿಸ್ಕೊಂಡ್ ಮನೆಗೆ ಹೋಗೋದು? ಏ ಗೈಸ್, ನಿನ್ನೆ ವಿಡಿಯೋನ ಹಂಗೆ ಎಂಡ್ ಮಾಡ್ತಾ ಇದ್ದೆ. ನಿಮ್ಗೆ ಒಂದೇ ಒಂದು ವಿಚಾರನ ಮುಟ್ಸ್ಬೇಕಿತ್ತು. ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊ ಬನ್ನಿ. ಇಲ್ಲಿ ಮಾಡಿ ಅಣ್ಣ, ಮಾತಾಡಿ ಮಾತಾಡಿ.
ಬೇಡ ಅಣ್ಣ, ಬೇಡ, ದಯವಿಟ್ಟು ಬೇಡ, ಬೇಡ ಬೇಡ ಅಣ್ಣ.
ಸೊ ಆ ಕ್ಲಿಪ್ಪಲ್ಲಿ ಏನಾಯ್ತು ಅಂತ ಅಂದ್ಬಿಟ್ಟು ನಾನು ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ನನ್ನ ಪಾಡಿಗೆ ನಾನು ಎಲ್ಲ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು, ಮಳೆ ಎಲ್ಲ ಬರ್ತಾ ಇತ್ತು, ವೇಟ್ ಮಾಡಿ ಎಲ್ಲ ಡೆಲಿವರಿ ಎಲ್ಲ ಕೊಟ್ಬಿಟ್ಟು ಬರ್ತಾ ಇದ್ದೆ. ಬರ್ತಾ ದಾರಿಯಲ್ಲಿ ನನ್ನ ಪಾಡಿಗೆ ನಾನು ಒಬ್ಬನೇ ಮಾತಾಡ್ಕೊ ಬರ್ತಾ ಇದ್ದೆ. ಹಂಗಾಯ್ತು ಮತ್ತು ಹಿಂಗಾಯ್ತು ಮತ್ತು ಅಂತ ನನಗೆ ನಾನೇ ಮಾತಾಡ್ಕೊ ಬರ್ತಾ ಇದ್ದೆ. ಮಾತಾಡ್ಕೊ ಬರ್ಬೇಕಾದ್ರೆ ಜನಪ್ರಿಯ ಹತ್ರ ಇಬ್ರು ನಿಂತ್ಕೊಂಡಿದ್ರು. ಒಂದ್ ಆ ಆಂಟಿ ಅಳ್ತಾ ಇದ್ರು, ಇವ ಅಯ್ಯ ಏನೋ ಬೈತಾ ಇದ್ದ ಜೋರಾಗಿ ರೋಡಲ್ಲಿ. ಸರಿ ಆಯ್ತು ಅಂದ್ಬಿಟ್ಟು ನಾನ್ ನೋಡ್ತಾ ಇದ್ದೆ, ತೆಗೆದು ಒಂದ್ ಹೊಡ್ದಾಗ ಆಯ್ತು ಅವ ಅಮ್ಮಂಗೆ. ಅವ ಅಮ್ಮ ಹೊಡ್ಸ್ಕೊಂಡ್ ಸುಮ್ನೆ ಹಂಗೆ ನಿಂತವ್ರೆ. ಹಾ, ನಾನ್ ಏನಪ್ಪ ಈ ಏನ್ ಹೆಣ್ಮಕ್ಳು ನಿಂಗ್ ರೋಡಲ್ಲಿ ಹೊಡಿತವ್ರಲ್ಲ ಅಂತ ಅಂದ್ಬಿಟ್ಟು ನಾನ್ ನೋಡ್ತಾ ಇದ್ದೀನಿ. ಹಾ, ಇನ್ನೊಂದು ನೋಡ್ಬೇಕಾದ್ರೆ ಏನಿಲ್ಲ, ನಮ್ಮ ಫ್ಯಾಮಿಲಿ ಮ್ಯಾಟ್ರು ಹಂಗೆ ಹಿಂಗೆ ಅಂತ ಏನೇನೋ ಅಂದ. ಸರಿ ಆಯ್ತಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಬಂದ್ಬಿಟ್ಟೆ. ಬಂದೆ ಅಂತ ಅಂದ್ರೆ ಒಂದು ಸ್ವಲ್ಪ ಮುಂದೆ ಬಂದು ನೋಡ್ತಾ ಇದ್ದೀನಿ, ಇನ್ನೊಂದ್ಸಲಿ ಹೊಡ್ದ. ಗಾಡಿ ಸೈಡ್ ಹಾಕ್ಬಿಟ್ಟು ಹೋಗಿ ಕೇಳಿದೆ, ಅಲ್ಲ ಏಂತು ಕುಡಿತಾ ಇದ್ದೀರಾ ನೀವು ಅಂತ ಅಂದೆ. ನನ್ನ ಕೈ ಹಿಡ್ಕೊಂಡೋಗಿ ಅಷ್ಟು ದೂರ ಕರ್ಕೊಂಡೋದ. ಕರ್ಕೊಂಡೋಗ್ಬಿಟ್ಟು, ನೋಡಪ್ಪ ನನ್ನ ಮಗಳು ಈ ಥರ ಯಾರ ಜೊತೆನೋ ಒಡ್ಡಾಡ್ತಾವಳೆ, ಹಾಂ ಇವ್ ಮನೇಲಿ ಇದ್ ಮನೇಲಿರ್ತಾಳೆ, ನೋಡ್ಕೊಳಕ್ಕಾಗಲ್ವಾ ಇವಳು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ನನಗೆ ಕೇಳ್ತವ್ರೆ. ಅಲ್ಲ ಸರ್, ಇಬ್ರು ಕರ್ತವ್ಯ, ನೀವೇನು ಹಿಂಗೆ ಹಿಂಗೆ ಹೇಳ್ತಾ ಇದ್ದೀರಾ, ಅವ್ರಿಗೇನು ಗೊತ್ತಿರುತ್ತೋ ನಿಮಗೂ ಅಷ್ಟೇ ಗೊತ್ತಿರುತ್ತೆ. ಇವಾಗ ನೀವು ಮನೇಲಿ ಇರ್ತಾರ ಅಂತ ಅಂದ್ರೆ ಏನು ಅವ್ರ ಬಾಲ ಇಟ್ಕೊಂಡು ಹೋಗೋಕ್ಕಾಗುತ್ತಾ? ಗೊತ್ತಿಲ್ದಿರೋಕೆ ಗೊತ್ತಿಲ್ಲದೆ ಇರ್ದಾಗೆ ಏನೋ ಒಂದು ಮಾಡ್ತವ್ರೆ, ನಿಮಗೂ ಗೊತ್ತಿರಲ್ಲ, ಅವ್ರು ಅದೇ ಥರ ನಿಮಗೆ ಕ್ವಶನ್ ಮಾಡ್ಬೋದಲ್ವಾ, ಏ ಏನು ಸರ್ ನೀವು ಹಂಗೆ ಮಾತಾಡ್ತೀರಾ ಅಂತ ನನಗೆ ಕೇಳಿದ್ರು. ಹ್ಞೂ ಏನು ಮಾತಾಡ್ತೀರಾ ಅಂತ ಅಂದ್ರೆ ಇರೋದನ್ನೇ ಮಾತಾಡ್ತಾ ಇದ್ದೀನಿ. ಇವಾಗ ನೀವು ಅವ್ರ ಅವರ ಅವ್ರಿಗೆ ಹೊಡೆದ್ರಲ್ವಾ ನೀವು, ಇವಾಗ ನೀವು ಅವ್ರಿಗೆ ಹೊಡೋದ್ರಲ್ವಾ ನೀವು, ಅದೇ ತಿರುಗ್ಸ ಅವ್ರು ಹೊಡೆದ್ರೆ ಏ ಏನು ಬೆಲೆ ಬಂತು ನಿಮ್ಗೆ? ಸರಿ ಆಯ್ತು ಅಂತ ಅಂದ್ಬಿಟ್ಟು ಏನೇನೇನೋ ಕಾನ್ವರ್ಸೇಷನ್ ನಡೀತು ಗೈಸ್. ನಾನು ಲಾಸ್ಟಲ್ಲಿ ನೀವೇನು ಅಕ್ಕ ತಂಗಿದಿರ್ ಜೊತೆ ಬೆಳೆದಿಲ್ವಾ, ಹಿಂಗೆ ಕೈ ಮಾಡ್ತಿರಲ್ಲ ಒಬ್ರು ಹೆಣ್ಮಕ್ಳ ಮೇಲೆ, ಅದು ರೋಡಲ್ಲಿ ಏನು ಅನ್ಸಲ್ವಾ ನಿಮಗೆ, ಅನ್ಎಜುಕೇಟೆಡ್ಗಳು ಹಿಂಗೆ ಮಾಡೋದಂತ ಅಂದ್ರೆ, ನಾನು ಗೌರ್ಮೆಂಟಲ್ಲಿ ಗೌರ್ಮೆಂಟ್ ಇದ್ರಲ್ಲಿ ಕೆಲಸ ಮಾಡೋದು, ನಾನು ಕಂಡಕ್ಟರು, ನನಗೂ ಐತೆ ಅಂತ ಫುಲ್ಲು ಕುಡಿದ್ಬಿಟ್ಟವನೇ ಗೈಸ್ ಅವನು. ಸೊ ನೋಡಿ, ನೀವು ಮಾಡ್ಕೊಳ್ಳೋದು ನಿಮ್ಮ ತಂದೆ ತಾಯಿಗೆ ಎಷ್ಟು ಎಫೆಕ್ಟ್ ಎಫ ಎಫೆಕ್ಟ್ ಬೀಳುತ್ತೆ ಅಂತ ಅಂದ್ಬಿಟ್ಟು ನೀವು ಪ್ರತಿಯೊಂದು ಏನೇ ಮಾಡ್ತೀರಾ ಅಂತ ಅಂದ್ರೂ ನಿಮ್ಮ ತಾಯಿಗೆ ಜಾಸ್ತಿ ಎಫೆಕ್ಟ್ ಬೀಳುತ್ತೆ ಗೈಸ್. ಸೊ ಹುಡುಗಿರಲ್ಲೂ ಕೇಳೋದಷ್ಟೇ, ಹುಡುಗ ಹುಡುಗರು ಬಿಡಿ ಏನೋ ಒಂದು ನಡೆಯುತ್ತೆ. ಹುಡುಗಿರ್ದಂತ ಬಂದರೆ ದಯವಿಟ್ಟು ನಿಮ್ಮ ಪಾಡಿಗೆ ನೀವು ಇರಿ, ಏನೇನು ಆಗಬೇಕು ಅಂತ ನಿಮ್ಮ ಲೈಫಲ್ಲಿ ಇರುತ್ತೋ ಅದೆಲ್ಲ ಹಾಗೆ ಆಗುತ್ತೆ. ನೀವು ಮಾಡ್ಕೊಳ್ಳೋದು ತಾಯಿದೀರಿಗೆಲ್ಲ ನೋವು ಮಾಡಬೇಡಿ. ಹೋಗಿ ಮಗಳನ್ನ ಕೇಳಿ ಡೈರೆಕ್ಟಾಗಿ ಅಂತ ಅಂದರೆ ಮಗಳನ್ನ ಕೇಳೋಕ್ಕಾಗಲ್ವಂತೆ ಅವಯ್ಯ, ರೋಡಲ್ಲಿ ನಿಂತ್ಕೊಂಡು ಹೊಡಿತಾವನೆ. ನೋಡಿ ಗೈಸು, ಕುಡಿದ್ಬಿಟ್ಟು ಈ ಥರ ಹೆಣ್ಮಕ್ಳಿಗೆ ಹೊಡೆಯೋನಂತೂ ಗಂಡಸೇ ಅಲ್ಲ, ನಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಅವನು ಥೂ ಏನು ಹೇಳಬೇಕು ಬಾಯಿಗೆ, ಹ್ಞೂ ಏನು ಹೇಳ್ಬೇಕಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಈ ಜನ್ರೇಷನ್ ಏನಿದೆ, ಕುಡ್ದ್ಬಿಟ್ಟು ಬಂದು ಹೆಂಡ್ತಿದೀರ್ ಹೊಡೆಯೋದು ಅವೆಲ್ಲ ನಮ್ಮ ತಾಯಿರ್ ಇದ್ರಲ್ಲೇ ಬಿಟ್ಟು ಹೋಗ್ಬಿಡ್ಲಿ ಗೈಸ್, ಇದೇ ಜನ್ರೇಷನಲ್ಲಿ ಹೋಗ್ಬಿಡ್ಲಿ. ಸೊ ನಾವು ಜೆಂಟಲ್ಮೆನ್ ಆಗಿರೋಣ, ಸೊ ಎಲ್ಲ ಬಿಟ್ಬಿಡೋಣ. ನಾಳೆ ಈಗ ನಿಮ್ಮ ಮನೇಲೂ ಅಕ್ಕ ತಂಗಿದಿರ್ತಾರೆ, ಅವ್ರಿಗೆ ಕೊಟ್ಟು ಇವ್ರ ಮದುವೆ ಮಾಡ್ತೀರಾ, ಇವ್ರಿಗೆ ಕೊಟ್ಟು ಅವ್ರ ಮದುವೆ ಮಾಡ್ಕೊತೀರಾ, ನೀವು ಯಾರನ್ನೂ ಮದುವೆ ಮಾಡ್ಕೊ ಬರ್ತೀರಾ. ಸೊ ಅದೆಲ್ಲ ಕ್ರಾಸ್ ಸೆಕ್ಷನ್ ಕರ್ಮಗಳು ಬಂದ್ಬಿಡುತ್ತೆ. ಅದಕ್ಕೆ ಎಲ್ಲ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಏನಾಯ್ತು ಅದನ್ನ ಮಾಡ್ಕೊಂಡಿರೋಣ, ಯಾವ ಕುಡಿಯೋದು ಬೇಡ. ಎಲ್ಲರಿಗೂ ಒಂದು ಹ್ಯಾಬಿಟ್ ಇರುತ್ತೆ, ಅದೊಂದು ಲಿಮಿಟ್ ಇರಬೇಕು. ಅದು ಬಿಟ್ಬಿಟ್ಟು ಕುಡ್ಕೊಬಂದು ಮನೆಯಲ್ಲಿ ಹೊಡೆಯೋದು, ಜಗಳ ಮಾಡೋದು ಎಲ್ಲ ಬೇಡ ಗೈಸು. ನಾವು ಬರ್ತಾ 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 ಚೇಂಜ್ ಆಗಬೇಕು, ಚೆನ್ನಾಗಿ ಆಗಬೇಕು, ಇನ್ನೂ ಕೆಟ್ಟೋಗ್ಬಾರ್ದು. ಎಲ್ಲ ಹುಡುಗರಿಗೂ ಹೇಳೋದಷ್ಟೇ, ಹುಡುಗಿರ್ಗೂ ಅಷ್ಟೇ, ಲವ್ ಮಾಡ್ತಾ ಇದ್ದೀರಾ ಜಾಸ್ತಿ ಕ್ಲೋಸ್ ಆಗಕ್ಕೆ ಹೋಗ್ಬೇಡಿ, ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದು ಬರುತ್ತೆ, ಓಕೆನಾ? ಸೊ ಗೈಸ್, ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ನಮ್ಮ ಕಾಲೇಜಲ್ಲಿ ಏಯ್ಟೀನ್ ಮತ್ತು ನೈನ್ಟೀನ್ತು ಟೂರ್ನಮೆಂಟ್ ನಡೀತಿದೆ, ಕ್ರಿಕೆಟ್ ಟೂರ್ನಮೆಂಟ್. ನಮ್ಮ ಕ್ಲಾಸ್ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದ್ರ ವಿಡಿಯೋ ಬೇಕಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Till then take care, bye bye.
ಕರುಮದ ಕಲ್ಲನು ಎಡವಿದ ಮನುಜನ ಬೆರಳ.